ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಇಲ್ಲಿ ಭೂಮಿಗೆ ಅಜಿತ್ ಪ್ರಪೋಸ್ ಮಾಡ್ತಾ ಇದ್ದಾನೆ. I love you ಭೂಮಿ, ನನ್ನ ಜೀವನದ ಕೊನೆಯ ಉಸಿರುವರೆಗೂ ನಿನ್ ಜೊತೆ ಜೊತೆ ಜೊತೆಯಾಗಿ ಹೆಜ್ಜೆ ಹಾಕ್ಬೇಕು ಅನ್ನೋದೇ ನನ್ನ ಆಸೆ ಅಂತ ಹೇಳಿ. ಇಲ್ಲಿ ಮನೆಯಲ್ಲಿ ಅವ್ರು ಬೇರೆ ಅಪ್ಪು ಯಾವಾಗ ಕೆಂಡ ಕಾರ್ತಾ ಇರ್ತಾಳೋ ಭೂಮಿ ಮೇಲೆ ಸಂಗೀತ ಅವರು ಬೈತಾರೆ, ಬುದ್ಧಿನೇ ಬರಲ್ವಲ್ಲ ನಿನ್ಗೆ. ಆನಂತರ ಅಜ್ಜಿನೂ ಬೈತಾರೆ, ಏನ್ ನಿನಗೆ ಸ್ವಲ್ಪನೂ ಬುದ್ಧಿ ಬರಲ್ವಲ್ಲ ಅಪ್ಪು, ಆ ಸ್ವಲ್ಪ ಸಂಸ್ಕಾರ ಅನ್ನೋದು ಕಲ್ತ್ಕೊಮ್ಮ, ಆ ಇದೇನಾ ನೀನು ಕಲ್ತಿರೋದು ಹೇಳು. ಅದಕ್ಕೆ ಸಂಗೀತ ಅಂತಾರೆ, ಏನೋನಪ್ಪ ನನ್ನ ಎರಡು ಗಂಡು ಮಕ್ಕಳು ಅವರ ಮಾವನ್ನ ಆದರ್ಶನೇ ಒತ್ತು ಬೆಳೆದ್ಬಿಟ್ರು, ಆದ್ರೆ ಇವಳೊಬ್ಳು ಮಾತ್ರ ನನ್ನ ನಾದ್ನಿ ತರನೇ ಆಗ್ಬಿಟ್ಲು, ನನ್ನ ನಾದ್ನಿ ಹಿಂಗೆ ನನಗೆ ಹಿಂಸೆ ಕೊಡ್ತಿದ್ದು, ಸಹಿಸ್ತಿರ್ಲಿಲ್ಲ ಏನ್ ಮಾಡಿದ್ರು ಅಂತೇಳಿ ಬೇಸರ ಪಟ್ಕೊಳ್ತಾರೆ. ಸರಿ, ಈ ಕಡೆ ಭೂಮಿ ಟ್ರಾವೆಲ್ ಮಾಡ್ತಾ ಇರ್ತಾಳೆ. ಹೋಗ್ತಾ ಇದ್ರೆ ಕರೆ ಎಲ್ಲಿ ಸಾಹೇಬ್ರೆ, ಎಲ್ಲಿ ಎಷ್ಟು ದೂರ ಕರ್ಕೊಂಡು ಹೋಗ್ತೀರ, ಎಲ್ಲಿದೆ ಹೋಟೆಲ್ಲು ಅಂತ ಇರ್ತಾಳೆ. ಬಾ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಹೇಳ್ತಾಳೆ. ಇಲ್ಲಿ ಮನೆಯಲ್ಲಿ ಒಂಥರ ಸಂಭ್ರಮದ ವಾತಾವರಣ ಇರ್ತದೆ, ಎಲ್ರು ಅವ್ರವ್ರದೇ ಆಗಿರ್ತಕ್ಕಂಥ ಕಲ್ಪನಾ ಲೋಕದಲ್ಲಿ ಇರ್ತಾರೆ. ಆ ಯಾಕೆಂದ್ರೆ ಸಂಗೀತಗೆ ನನ್ನ ಸೊಸೆ ಮಗುವಿನ ತಾಯಿ ಆಗ್ತಾ ಇದ್ದಾಳೆ ಅನ್ನುವಂಥದ್ದು ಅವ್ರಿಗೆ ಆ ರೀತಿ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಂತ ಅವಳ ಅಭಿಪ್ರಾಯ. ಇಲ್ಲಿ ಪಾಪ ಅಜಿತ್ನೇನು ಪಾಪ ಮುಂದಾಗಿದ್ದಾನೆ, ಭೂಮಿ ಜೊತೆ ಸಂಸಾರ ಮಾಡ್ಬೇಕು, ನಾನು ಮುಂದುವರಿಬೇಕು ಅನ್ನುವಂಥದ್ದೇ ಅವನ ಇಚ್ಛೆ. ಅದಕ್ಕೆ ಬರ್ತಾನೆ, ಬಂದು ಕಾರಿಂದ ಇಳಿಸ್ಕೊಳ್ತಾನೆ, ಇಳಿಸ್ಕೊಂಡು ಅಷ್ಟು ಪ್ರೀತಿ ತೋರಿಸ್ತಾನೆ. ಇಲ್ಲಿ ಮನೆಯಲ್ಲಿ ಸಂಗೀತ ಕ್ಯಾಲೆಂಡರ್ ಎಣ್ಸ್ಕೊಂಡ್ ಬರ್ತಾ ಇರ್ತಾರೆ ಡೇಟ್ನ, ಅಕ್ಟೋಬರು, ನವೆಂಬರು, ಡಿಸೆಂಬರು, ಜನವರಿ ಅಂತ ಹೇಳಿ. ಹಾಗೆ ಎಣ್ಸ್ಕೊಂಡ್ ಬರ್ತಿದ್ದಾಗೇನೆ ನಚ್ಚಿ ಬಂದ್ಬಿಟ್ಟು ಅಮ್ಮ ಅಂತ ಹಪ್ಕೊಳ್ತಾನೆ. ಹಪ್ಕೊಬಿಟ್ಟು, ತರ್ಲೆ ಸುಮ್ಮನಿರು ಅಷ್ಟೇ, ಏನಮ್ಮ ಅದು, ಅದೇನ್ ಎಣಿಸ್ತಾ ಇದ್ವಿ ಅಮ್ಮ ಅಂದಾಗ ಅದಕ್ಕೆ ಸಂಗೀತ ಹೇಳ್ತಾರೆ, ಅಲ್ಲ ಆ ನಾನು ಮಗುವಿನ ತಾಯಿ ಆಗ್ಬೇಕು ಅಂತ, ಅಪ್ಪ ಅಮ್ಮ ಆಗ್ಬೇಕು ಅಂತ ಬಯಸಿದ್ದು ಅಂತ ಅಂತಾಳೆ. ಅಷ್ಟರಲ್ಲಿ ನಚ್ಚಿ ಇದ್ದವನು, ಮದರ್ ಇಂಡಿಯಾ, ನಾನು ಬ್ರೋ ಅಕ್ಕ ಇರೋ ಸಾಲಿಲ್ವಾ ನಿನ್ಗೆ, ಏನ್ ಪ್ರೀತಿ ಕಡಿಮೆ ಮಾಡಿದೀನಿ ಅಂತ ನೀನು ಈ ರೀತಿ ಮತ್ತೊಂದ್ ಮಗು ಪ್ಲಾನ್ ಮಾಡ್ಕೊಂಡಿದೀಯಾ ಹೇಳು. ಹ್ಮ್ ಏನಿವೆ ಕಂಗ್ರಾಟ್ಸ್, ಆ ಪಾಪ್ಸಿಗೂ ಹೋಗಿ ಕಂಗ್ರಾಟ್ಸ್ ಹೇಳ್ಬಿಡ್ತೀನಿ ಅಂತಾರೆ. ಅದಕ್ಕೆ ಸಂಗೀತ ಇದ್ರು, ತರ್ಲೆ ಸುಮ್ಮನೆ ಇರ್ತೀಯ ಸ್ವಲ್ಪ, ಹೇಳೋದ್ಕಿನ್ನ ಮೊದ್ಲೇ ಏನೇನೋ ಮಾತಾಡ್ತಾನೆ ಅಂತ ಹೇಳ್ತಾರೆ. ಈ ಕಡೆ ಭೂಮಿ ಎಲ್ಲಿ ಎಲ್ಲಿ ಅಂತ ಇರ್ತಾಳೆ, ಬಾಯಿ ಮೇಲೆ ಬೆರಳಿಟ್ಟು ಬಾಯಿ ಮುಚ್ಚಿಸಿ ಕೆಳಗಡೆ ಇಳಿಸ್ಕೊಂಡು ಅವಳನ್ನ ಕೈ ಹಿಡ್ಕೊಂಡು ಕರ್ಕೊ ಬರ್ತಾನೆ. ಆ ಇಡೀ ಬೆಂಗಳೂರು ನಗರ, ಸಾರಿ ಮಂಡ್ಯ, ಇಡೀ ಮಂಡ್ಯ ನಗರ ಎಲ್ಲ ಕಾಣುತ್ತೆ. ಅಂತಹ ಮಂಡ್ಯದ ಜಗಮಗಿಸ್ತಕ್ಕಂತಹ ವಿದ್ಯುತ್ ದೀಪಗಳ ಅಲಂಕಾರ, ಅಲಂಕಾರ ಅಂತಾನೆ ಹೇಳ್ಬೇಕು. ನಗರ ಎಲ್ಲ ಆ ತರನೇ ಸುಂದರವಾಗಿ ಕಾಣ್ತಾ ಇದೆ. ಮತ್ತೆ ಚಂದ್ರನ ಪ್ರಕೃತಿ ನೀಡಿರ್ತಕ್ಕಂಥ ನಮ್ಗೆ ನೈಸರ್ಗಿಕ ತತ್ವವಾಗಿರ್ತಕ್ಕಂತಹ ಬೆಳಕು, ಹಾಲು ಚೆಲ್ಲಿದಂತಹ ಬೆಳದಿಂಗಳು, ಚಂದ್ರನ ಬೆಳದಿಂಗಳಿನಲ್ಲಿ ಅವನು ಲವ್ ಪ್ರಪೋಸ್ ಮಾಡಕ್ಕೆ ಅಂತ ಹೇಳಿ ನಿಂತ್ಕೊಳ್ತಾನೆ. ಭೂಮಿ ನಿನ್ಗೆ ಮುತ್ತು ಕೊಟ್ರೆ ಭೂಮಿ ಫಸ್ಟ್ ಕೇಳ್ತಾಳೆ, ಸಾಹೇಬ್ರು ಮುತ್ಕಿತ್ ಕೊಡ್ತೀರಾ ಹೆಂಗೆ, ಕೊಟ್ರೇನಂತೆ? ಅದಕ್ಕೆ ಪಟ್ ಅಂತ ಸಲ್ಕೊಂಡು ಅಪ್ಕೊಡ್ತಿದ್ದಾಗೇನೆ ಭೂಮಿ ಹೇಳ್ತಾಳೆ, ನೋಡ್ತಾ ನಿಂತ್ಕೋತಾಳೆ, ಸಾಹೇಬ್ರೆ ಏನಿದು? ಅದಕ್ಕೆ ಅಜಿತ್ ಹೇಳ್ತಾನೆ ಮುತ್ತು ಕೊಡೋಕೆ. ಹಾಗೆ ಸೈಲೆಂಟ್ ಆಗ್ಬಿಡ್ತಾಳೆ. ಸೈಲೆಂಟ್ ಆದ ತಕ್ಷಣ ಅಜಿತ್ ಹ್ಮ್ ಪಟ್ಟಂತ ಕೈ ಬಿಡ್ಬೇಕು. ಅಷ್ಟು ಭೂಮಿ ಹೇಳ್ತಾಳೆ, ಸಾಹೇಬ್ರೆ ನನಗೆ ನಿಮ್ ಮೇಲೆ ನಂಬಿಕೆ ಇದೆ, ಯಾಕೆಂದ್ರೆ ನಾವು ಏಕಾಂತವಾಗಿ ಮನೆಯಲ್ಲಿ ಇಬ್ರೇ ಇದ್ದು ಇಬ್ರೇ ಮಲಗ್ತೀವಿ ಜೊತೆನೆಲ್ಲ, ಆದ್ರೂ ಅವತ್ತು ನೀವು ಅಸಭ್ಯವಾಗಿ ನಡೆದೇ ಇರೋರು ಈಗ ಅಸಭ್ಯವಾಗಿ ನೋಡ್ಕೊಳ್ತೀರ, ಚಾನ್ಸೇ ಇಲ್ಲ ಅಂತಾಳೆ. ಮನೆಯಲ್ಲಿ ಇಲ್ಲಿ ಮಗುವಿನ ಪ್ರಸ್ತಾಪ ಆಗ್ತಾ ಇದೆ, ಎಲ್ಲ ಒಬ್ಬೊಬ್ರು ಒಬ್ಬೊಬ್ರು ಒಂದೊಂದ್ ರೀತಿ ಸಜೆಷನ್ ಕೊಡ್ತಾ ಇದಾರೆ ಮಗು ಬಗ್ಗೆ. ಎಲ್ಲರಿಗೂ ಕೂಡ ಖುಷಿ ಸಂಭ್ರಮ, ಆದಷ್ಟು ಬೇಗ ಮಗು ಬರ್ತದೆ ಅಂತ ಹೇಳಿ. ಈ ಕಡೆ ಅಜಿತ್ ಅವಳನ್ನ ಅಪ್ಕೊಂಡಿರ್ತಾನೆ, ಅಷ್ಟೊತ್ತಿಗೆ ಕೆಳಗ್ ಬಿಟ್ಬಿಡ್ತಾನೆ. ಸಾಹೇಬ್ರೇ ಅಂತಾಳೆ. ಸರಿ ಮುಂದೆ ಬರ್ತಾರೆ, ಮುಂದೆ ಹಾಗೇನೆ ಬರ್ತಿದ್ದಾಗೇನೆ ಕೈ ಹಿಡ್ಕೊಂಡ್ ಬರ್ತಾರೆ. ಪಾನಿಪುರಿ ಇರುತ್ತೆ, ಸಾಹೇಬ್ರೆ ಪಾನಿಪುರಿ ಅಂತಾಳೆ. ತಿನ್ನು ತಿನ್ನು ಹಣ ಕೊಡೋಣ ಅಂತೇಳಿ ಒಂದಾದ್ಮೇಲೆ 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 ಒಂದು ತಿಂತಾನೆ ಇರ್ತಾಳೆ. ಪಾನಿಪುರಿನ ಚೆನ್ನಾಗಿ ತಿಂದ್ಬಿಡ್ತಾಳೆ. ಸಾಹೇಬ್ರೆ ತುಂಬಾ ಚೆನ್ನಾಗಿದೆ, ಏವನ್ನು ಸಖತ್ತಾಗಿದೆ ಸಾಹೇಬ್ರೆ ಪಾನಿಪುರಿ ಅಂತೂ, thanks, I love you ಸಾಹೇಬ್ರೆ ಅಂತಾಳೆ. ಅಜಿತ್ ಅಂತೂ ಕಳೆದು ಹೋಗ್ತಾನೆ ಪಾಪ, ಅವಳನ್ನೇ ನೋಡ್ತಾ ನಿಂತ್ಕೊಬಿಡ್ತಾನೆ ಮಂತ್ರಮುಗ್ಧನಾಗ ಹಂಗೇನೆ. ಅವನ ಜೊತೆಗೆ ಅಲ್ಲಿ ಮಲ್ಲಿಗೆ ಹೂನವ್ರು ಬರ್ತಾರೆ. ಆ ಮಲ್ಲಿಗೆ ಹೂನವ್ರು ಬಂದಾಗ ಸಾಹೇಬ್ರೆ ಮಲ್ಲಿಗೆ ಹೂ ಮಡ್ಸಿ ನೀವೇ ಅಂತ ಹೇಳಿ ಅದನ್ನ ತಕ್ಕೊಡ್ತಾನೆ ಪಾಪ. ಅವನು ಮೂರ್ನಾಲ್ಕು ಮಾರಿ ಹೇಳಿದ್ರೆ ಭೂಮಿ ಎಷ್ಟು ಬೇಕು ಅಷ್ಟು ಮುಡ್ಕೊಳಕ್ ಮಾತ್ರ ಕೊಡಿ ಅಂತ ಅಷ್ಟನ್ನೇ ಕೊಡ್ತಾರೆ. ಅದನ್ನ ಮುಡ್ಸೋಕ್ ಹೋಗ್ತಾನೆ. ಮುಡ್ಸೋಕ್ ಹೋದಾಗ ಬೇಡ ಇಲ್ಲಿ ಯಾರು ಇಲ್ಲ ಅಂದಾಗ ಪಾಪ ಅಲ್ಲೂ ಕೂಡ ಅವನು ಭಯ ಪಟ್ಕೊಂಡು ಇಲ್ಲಿ ಅಕ್ಕ ಬಂದಿದ್ದಾಳೆ ಅಪ್ಪು ಅಕ್ಕ ಕೊಡು ಇಲ್ಲಿ ಅಂತ ಹೇಳಿ ಮುಡ್ಸ ಆಯ್ತು ಮುಡ್ಸಿ ಅಂತ ಹೇಳಿ ಮುಡ್ಸ್ಕೊಡ್ತಾಳೆ. ಆ ಮುಡ್ಸ್ಕೊಂಡಾಗ ಮನಸ್ಸಿನಲ್ಲಿ ಅನ್ಕೊಡ್ತಾನೆ, ಅಲ್ಲ ಒಂದ್ ಮುತ್ತು ಕೊಡೋಕ್ಕಾಗ್ಲಿ ಇಲ್ಲಿ ಒಂದು ಹೂ ಮುಡ್ಸ್ಕೊಳಕ್ಕಾಗ್ಲಿ ಒಪ್ತೇ ಇರೋಳು, ನನ್ನ ಲವ್ವನ್ನ ಒಪ್ಕೊಳ್ತಾಳ ಅಂತೇಳಿ ಭಯ ಪಡ್ತಾರೆ ಅಜಿತ್. ಅಷ್ಟೊಂದ್ ಸರಿ ಬರ್ತಾರೆ, ಪಾನಿಪುರಿ ಎಲ್ಲ ತಿಂದಾದ್ಮೇಲೆ ಬಂದ್ಬಿಟ್ಟು ಮುಂದಕ್ಕೆ ಬರ್ತಾ ಬರ್ತಾ ಅಲ್ಲಿ ಮೂವಿನ ತೋರ್ಸೋಕೆ ಅಂತ ಹೇಳಿ ಎಲ್ಲ ಪ್ರಾಜೆಕ್ಟ್ ಎಲ್ಲ ಪ್ರತಿಯೊಂದು ರೆಡಿ ಮಾಡ್ತಾರೆ, ಸ್ಕ್ರೀನು ಎಲ್ಲವನ್ನೂ ನೋಡ್ಬಿಟ್ಟು ಭೂಮಿ, ಸಾಹೇಬ್ರೇ ನನಗ್ ಸಿನಿಮಾ ತೋರ್ಸೋಕಾ, ಅಲ್ಲ ಯಾಕೆ ಇಷ್ಟೆಲ್ಲ ಮಾಡಿದ್ರಿ ನನ್ಗೋಸ್ಕರ, ನಾನು ಏನೋ ಒಂದ್ ಇನ್ನೂರು ರೂಪಾಯಿಲಿ ಯಾವ್ದಾದ್ರು ಥಿಯೇಟರ್ ಸಿನಿಮಾ ತೋರ್ಸಿ ಏನಪ್ಪ, ಅದಕ್ಕೆ ಇಷ್ಟೊಂದು ವ್ಯವಸ್ಥೆ ಮಾಡ್ಬೇಕಾ? ಅದಕ್ಕೆ ಅಜಿತ್ ಹೇಳ್ತಾನೆ ನಿನಗೋಸ್ಕರ ಎಲ್ಲ ಅಂತ ಹೇಳಿ. ಶಿಲೆ ಹಾಕ್ಬಿಟ್ಟು ಕರ್ತಾನೆ. ಶಿಲೆ ಹಾಕಿ ಕರ್ದ ತಕ್ಷಣ ಕಾರ್ ಬರೋಕ್ ಶುರುವಾಗುತ್ತೆ. ಕಾರ್ ಬರ್ತಿದ್ದಾಗೇನೆ ಭೂಮಿ, ಸಾಹೇಬ್ರೆ ಏನು ಬರೀ ಕಾರ್ ಬರ್ತಾ ಇದೆಯಾ, ಇಲ್ಲ ದೆವ್ವ ಏನಾದ್ರು ಓಡ್ಸ್ಕೊ ಬರ್ತಾ ಇದೀಯಾ ಅಂತ ಭಯ ಪಡ್ತಾಳೆ. ಈ ಕಡೆ ಮನೆಯಲ್ಲಿ ದೇವಿ ಅನಿಕೆ ಅಂತೂ ಏನು ಎಲ್ಲೂ ಕೂರಕ್ ಆಗ್ತಾ ಇಲ್ಲ, ನಿಲ್ಲಕ್ ಆಗ್ತಾ ಇಲ್ಲ, ಹೊಟ್ಟೆ ಒಳಗೆ ಬೆಂಕಿ ಇಟ್ಟಂಗ ಆಗ್ತಾ ಇದೆ, ನನ್ನ ಮಗಳು ಸ್ಥಾನನ ಕಸುತ್ಕೋತಾ ಇದ್ದಾಳೆ, ಇನ್ ಮಗು ಬಂದು ಇದೆಯಾ ಅಂತ ಹೇಳಿ ಅಪ್ಪನ ಒಳ ಹಾಕೊಳಕ್ಕೆ ಅಪ್ಪು ರೂಮ್ಗೆ ಹೋಗ್ತಾಳೆ. ಅಪ್ಪು ನಿನ್ಗೋಸ್ಕರ ಸ್ನಾಕ್ಸ್ ತಗೋ ಅತ್ತೆ, ತುಂಬಾ ಚೆನ್ನಾಗಿದೆ ಅಂತ ತಿಂತಾ ಇರ್ತಾಳೆ. ಅಷ್ಟೊತ್ತಿಗೆ ಸಂಗೀತ ಸಂಗೀತ ಅಲ್ಲಿ ಮನೆಯಲ್ಲಿ ಮಾತಾಡಿರ್ತಾಳಲ್ಲ, ಖುಷಿ ಹಂಚ್ಕೊಂಡಿರ್ತಾಳ ಸೊಸೆ ಬಗ್ಗೆ, ನನ್ನ ಸೊಸೆ ಪ್ರೆಗ್ನೆಂಟ್ ಆಗ್ತಾಳೆ, ಮಗು ಬರ್ತದೆ ಅಂತ ಎಲ್ಲ. ಅದನ್ನ ಇಲ್ಲಿ ತಡ್ಕೊಳಕ್ಕಾಗ್ದೆ, ಅಲ್ಲ ಅಪ್ಪು ನಿಮ್ಮನೇಲಿ ಹೀಗೇನಾ? ಅಪ್ಪು ಕೇಳ್ತಾ, ಹೇಗೆ ಅತ್ತೆ? ಅಲ್ಲ ಸಂಗೀತ ಸೊಸೆನ ಇಷ್ಟು ಪ್ರೀತಿಸ್ತಾಳಲ್ಲ, ಹಾಗೆ ನಿಮ್ಮತ್ತೆನೂ ನಿಮ್ಮನ್ನೇನಾದ್ರು? ಅಯ್ಯೋ ಅತ್ತೆ ಸುಮ್ಮನಿರಿ, ತನ್ನ ಎರಡು ಮಕ್ಳನ್ನೇ ಯಾವಾಗ್ಲೂ ಹೊಗ್ಳ್ಕೊಂಡು ನನ್ನ ಹೊಟ್ಟೆ ಉರಿಸ್ತಾಳೆ ನಮ್ಮತ್ತೆ, ಇದು ನಮ್ಮಮ್ಮನೇ ಸ್ಪೆಷಲ್, ಅದೇನೋ ಗೊತ್ತಿಲ್ಲ, ಈ ಟೀ ಅಂಗಡಿಯವ್ರನ್ನ ಅಷ್ಟೊಂದು ತಲೆ ಮೇಲೆ ಇಟ್ಕೊಂಡು ಮೆರೆಸ್ತಾಳೆ ನಮ್ಮಮ್ಮ, ಇನ್ ಮಗು ಬಗ್ಗೆ ಬೇರೆ ಕನ್ಸ್ ಕಾಣ್ತಾಳೆ. ಅದಕ್ಕೆ ಸಂಗೀತ ಅಂತಾಳೆ, ಅಲ್ಲ ಅಪ್ಪು ಇನ್ನು ಮಗು ಬಂದ್ರೆ ಈ ಮನೆಗ್ ವಾರಸುದಾರ ಬಂದ್ರೆ ಮುಗ್ದೋಯ್ತು ಕತೆ, ಇನ್ನು ನಮ್ದೆಲ್ಲ, ಇನ್ ನಮ್ ನಮ್ದೇನು ನಮ್ಗಿಲ್ಲೇನು ಜಾಗನೇ ಇಲ್ಲ ಅಂತಿದ್ದಾಗೇನೆ ಅಪ್ಪು, ಅತ್ತೆ ಅದೇಗ್ ಬರೋಕ್ ಸಾಧ್ಯ, ನನ್ ಬಂದ್ ಬರೋಕ್ ಬಿಟ್ರಲ್ವ, ಅದಕ್ಕೆ ಮತ್ತೆ ಸಹ ದೇವಯಾನಿ ಅಂತಾಳೆ, ಅಲ್ಲ ಇವ್ರದ್ದು ನಿಜವಾಗ್ಲೂ ಮದ್ವೆ ನಿಜವಾಗ್ಲೂ ಆಗಿದ್ರು ಇಲ್ವೋ ಅನ್ನೋದೇ ಗ್ಯಾರಂಟಿ ಆಗಿ ತಿಳ್ಕೊಳಕ್ಕೆ ಯಾರು ತಯಾರಿಲ್ವಲ್ಲ ಅಪ್ಪು ಅಂತ ಇಲ್ಲಿ ಅಪ್ಪುಗೆ ಹೋಗ್ಲಿ ಅಂತ ಇಂಡೆಂಟ್ ಇಂಡೈರೆಕ್ಟ್ ಆಗಿ ಹೇಳ್ಕೊಡ್ತಾ ಇದ್ದಾಳೆ ಪರೋಕ್ಷವಾಗಿ. ಅದಕ್ಕೆ ಅಪ್ಪು ಅಂತಾಳೆ, ಅತ್ತೆ ನಾನೇ ಹೋಯ್ತೀನಿ ಸುಮ್ಮನಿರಿ, ಇವತ್ತು ನಾನೇ ಹೋಗಿ ತಿಳ್ಕೊಂಡ್ ಬರ್ತೀನಿ ಇವ್ರು ನಿಜವಾದ ಮದ್ವೆನ ಅಲ್ವಾ ಅಂತ ಹೇಳಿ. ಅಷ್ಟೊತ್ತಿಗೆ ಸತ್ಯಣ್ಣ ಕಾರ್ ಓಡಿಸ್ಕೊಂಡ್ ಬರ್ತಾರೆ. ಬಂದ್ಬಿಟ್ಟು ನಾನೇ ನಮ್ಮ ಬ್ಯಾಚುಲರ್ ದೆವ್ವ ಅಂತ ಹೇಳಿ ಕೇಳಿರ್ತಾನೆ. ಭೂಮಿ ಅಷ್ಟೊತ್ತಿಗೆ, ಸತ್ಯಣ್ಣ ನೀವು ಬಂದು ನಮ್ ಜೊತೆ ಸಿನಿಮಾ ನೋಡಕ್ಕೆ, ಮೂವರು ಸಿನಿಮಾ ನೋಡೋಣ ಬಿಡಿ ನಂದಿದ್ದಾಗಿನ ಅಜಿತ್ ಕಡೆ ನೋಡ್ಬಿಟ್ಟು ಸತ್ಯಣ್ಣ, ಏನು ಅಜಿತ ಏನ್ ನಿನ್ ಕತೆ, ಅಂದ್ರೆ ಲವ್ ಪ್ರಪೋಸ್ ಮಾಡಿಲ್ವಾ ಇನ್ನ ಅಂತ ಹೇಳಿ ಕೇಳ್ತಾಗ ಕೇಳ್ತಿದ್ದಾಗೇನೆ ಆ ಪ್ರಶ್ನೆ ಏನು ಅಂತ ಹೇಳಿ ಕೇಳ್ತಾರೆ. ಆ ಪರೋಕ್ಷವಾಗಿ ಅರ್ಥ ಆಗ್ಬಿಡುತ್ತೆ, ಇದನ್ನೇ ಕೇಳ್ತಾ ಇದಾರೆ ಸತ್ಯಣ್ಣ ಅಂತ ಹೇಳಿ. ಹ್ಮ್ ಹ್ಮ್ ಇಲ್ಲ ಅಂತ ಹೇಳಿ ಕತ್ತಲ್ಲಾಡಿಸ್ತಾನೆ. ಅದಕ್ಕೆ ಸತ್ಯಣ್ಣ ಇದಾರೆ, ಅಯ್ಯೋ ಬಿಡು ಮುಗ್ದೋಯ್ತು ಕತೆ, ಇನ್ನು ನೀನು ಈ ಜನ್ಮದಲ್ಲಿ ನೀನು ಖಂಡಿತ ನೀನು ಅವಳನ್ನ ಪಡ್ಕೊಳಕ್ಕಾಗಲ್ಲ ಬಿಡು, ನೀನೆಲ್ಲ ಮುಗ್ದೋದ್ರೆ ಹೊಟ್ಟೋಯ್ತಾಳ ಅಷ್ಟೇ ಅಂತ ಹೇಳಿ ಅವರು ಮತ್ತೆ ಕರೆದು ಬಿಟ್ಟು ಹತ್ರಕ್ಕೆ ಹೇಳ್ತಾರೆ. ಆ ಹೇಳ್ತಿದ್ದಾಗೇನೆ ಅಜಿತ್, ಇಲ್ಲ ಸತ್ಯಣ್ಣ ಧೈರ್ಯ ಮಾಡಿ ಹೇಳ್ತೀನಿ, ಎಲ್ಲೂ ಒಪ್ಕೊಳ್ತಾಳೋ ಇಲ್ವೋ ಅಂತ ಹೇಳಿ ಅಂತ ಹೇಳಿ ಅಜಿತ್ ಪಾಪ ಹಿಂದೆ ಮುಂದೆ ನೋಡ್ತಾ ಅಂತೂ ಇಂತೂ ಬಿಡೋದಿಲ್ಲ. ಸತ್ಯಣ್ಣ ಹಿಂದೆ ನಿಂತು ಧೈರ್ಯ ತುಂಬ್ತಾರೆ, ಇಲ್ಲ ಹೇಳು ಒಪ್ಕೊಳ್ತಾಳೆ ಅಂತ ಹುಡುಗಿ ಅಲ್ಲ ಅಂತ ಹೇಳಿ ಹೇಳ್ತಿದ್ದಾಗೇನೆ ಅಜಿತ್ತು ಅವಳ ಜೊತೆ ಮಂಡಿ ಊರಿ ಕೂತ್ಕೊಂಡು ತಾನು ಹೂ ಹಿಡ್ಕೊಂಡು, ಭೂಮಿ ನಾನ್ ನಿನ್ ಜೊತೆ ಜೊತೆ ಜೊತೆಯಾಗಿ ಜೀವನ ಪರ್ಯಂತ ನಾವಿಬ್ರು ಆ ಸಂಸಾರ ನೌಕೆಯನ್ನ ಸಾಗ್ಸೋಕೆ ತಯಾರಾಗೋಣ, ಹಾಗಾಗಿ ನಾನು ನಿನ್ಗೆ ಬಹಳ ನಿನ್ನನ್ನ ತುಂಬಾ ತುಂಬಾ ಇಷ್ಟಪಡ್ತೀನಿ ಭೂಮಿ, I love you ಭೂಮಿ ಅಂತ ಹೇಳಿ ಆ ತನ್ನ ಪ್ರೀತಿನ ವ್ಯಕ್ತಪಡಿಸ್ಕೊಳ್ತಾರೆ ಭೂಮಿ ಹತ್ರ. ಭೂಮಿ ಹತ್ರ ವ್ಯಕ್ತಪಡಿಸಿದಾಗ ಭೂಮಿಗೆ ಇದೆಲ್ಲ ಒಂಥರ ಹೊಸದಾಗಿ ಕಾಣ್ತದೆ. ಯಾರು ಇಲ್ಲ ಸುಮ್ಮನೆ ಸಾಹೇಬ್ರು, ಇದೇನ್ ಹಿಂಗ್ ಅನ್ಸ್ತೀರಾ ಅಂದಾಗ ಅಜಿತ್ ಹೇಳ್ತಾನೆ, ಸತ್ಯವಾಗ್ಲೂ ನಾನು ನಿನ್ನ ಅಗಾಧವಾಗಿ ಪ್ರೀತಿಸ್ತಾ ಇದ್ದೀನಿ ಭೂಮಿ, ಇವತ್ತಿನಿಂದ ನಾನು ನಿನ್ ಜೊತೆ ಸಂಸಾರವನ್ನ ನಡ್ಸೋಕು ಕೂಡ ಇಚ್ಛೆ ಪಡ್ತೀನಿ, ಇನ್ನು ಜೀವನ ಜೋ ಜೀವನ ಪೂರ್ತಿ ಜೊತೆ ಜೊತೆಯಾಗಿ ನನ್ನ ಜೊತೆ ನಿನ್ನ ಕತೆ ಅಂತೇಳಿ ಜೊತೆಯಾಗಿ ನಡೆಯೋಣ ಭೂಮಿ, I love you, I love you so much ಅಂತ ಹೇಳಿ ರೋಸ್ ಕೊಟ್ಬಿಟ್ಟು ಪ್ರೀತಿ ವ್ಯಕ್ತಪಡಿಸ್ತಾನೆ. ಭೂಮಿ ದಂಗಾಗಿ ಹೋಗ್ತಾಳೆ ಹಂಗೇನೆ, ಹಿಂದೆ ಅಪ್ಪು ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.